ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು, ಕರ್ನಾಟಕ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ಇದರ ಕುರಿತು ಹಾಗೆ ಕಾನೂನಾತ್ಮಕ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ವಕೀಲರಾದಂಥ ಜಿ ಆರ್ ಪ್ರಕಾಶ್.
ಕಳೆದ ಮೂರು ದಶಕಗಳ ಹಿಂದೆ ಒಂದು ಗ್ಲೋಬಲೈಸೇಷನ್ ಅಂತ ಏನಾಯಿತು, ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಒಂದು ಉದ್ಯೋಗದಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಭಾರತದಲ್ಲೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ನಡೆದುಕೊಂಡು ಬಂದಿರುವಂತಹ ಈ ಗ್ಲೋಬಲೈಸೇಷನ್, ಯಾಕೆಂದರೆ ಫಾರಿನ್ ಕಂಪನೀಸ್ಗಳು ತಮ್ಮ ಬಂಡವಾಳವನ್ನು ತಂದು ಇಲ್ಲಿ ಉದ್ಯಮಗಳನ್ನು ಸ್ಥಾಪಿಸಿ ಕೆಲಸ ಕೊಟ್ಟು ಇಲ್ಲಿನ ಜನರಿಗೆ ಒಂದು ಉದ್ಯೋಗಾವಕಾಶವನ್ನು ಎಲ್ಲ ಥರದಲ್ಲೂ ತರ್ತಾಯಿದ್ರು. ಆದರೆ ಇಲ್ಲಿನ ನಮ್ಮ ಕಾರ್ಮಿಕ ನಿಯಮಗಳು ಏನಿದ್ವು ಅವುಗಳು ಬಹಳ ಹಳೆಯವು. ಅಂದರೆ ಕಳೆದ ಶತಮಾನ ಸಾವಿರದ ಎಂಟುನೂರ ಅರವತ್ತೆಂಟರಿಂದ ಇದ್ದಂಥ ಹಲವಾರು ಕಾರ್ಮಿಕ ಕಾನೂನುಗಳು ಬ್ರಿಟಿಷರ ಕಾಲದಲ್ಲಿದ್ದದ್ದು ಇನ್ನೂ ಮುಂದುವರ್ಕೊಂಡು ಬಂದಿದ್ದು. ಅಂತಹ ಕಾನೂನುಗಳನ್ನೆಲ್ಲ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಕಾರ್ಮಿಕರಿಗೆ ಹೊಂದಾವಣಿಕೆ ಮಾಡೋದು ಬಹಳ ಕಷ್ಟವಾಗಿತ್ತು. ಅದಲ್ಲದೆ ಈ ಕಾರ್ಮಿಕ ಕಾನೂನುಗಳು ಬಹಳಷ್ಟು ಇದ್ವು, ಸುಮಾರು ಅರವತ್ತೈದರಿಂದ ಅರವತ್ತಾರು ಕಾನೂನುಗಳು ಚಾಲ್ತಿಯಲ್ಲಿದ್ವು. ಈಗ ಒಬ್ಬ ಕಾರ್ಮಿಕ ಎಲ್ಲವನ್ನೂ ತಿಳಿದುಕೊಂಡು ತನಗೆ ಬೇಕಾದಂಥ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನೋದ್ರಲ್ಲಿ ಎಚ್ಚೆತ್ತುಕೊಳ್ಳೋದಕ್ಕೆ ಬಹಳ ಕಷ್ಟನೇ ಇತ್ತು. ಈ ರೀತಿ ಬರಗಡ್ಡ ಸರ್ಕಾರಗಳು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಈ ಬಗ್ಗೆ ಹಲವಾರು ರೀತಿಯ ಚರ್ಚೆಗಳನ್ನು ಮಾಡಿಕೊಂಡು ಬಂದಿದ್ರು. ಆದರೆ ಒಂದು ಕ್ರೋಢೀಕರಣ ಆಗೋದ್ರಲ್ಲಿ ಬಹಳ ತಡವಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರವು ಇದರ ಬಗ್ಗೆ ಅತ್ಯಂತ ಮುತುವರ್ಜಿ ವಹಿಸಿ ಎಲ್ಲ ಕಾನೂನುಗಳನ್ನು ಒಟ್ಟಿಗೆ ಸೇರಿಸಿ ಏನು ಮಾಡಬಹುದು ಅಂತ ಯೋಚನೆ ಮಾಡಿ ಹಲವಾರು ಚರ್ಚೆಗಳ ನಂತರ, ದೇಶಾದ್ಯಂತ ಚರ್ಚೆಗಳ ನಂತರ ನಾವು ವಿದೇಶದವರಿಗೆ ನಮ್ಮ ಸ ಕಾರ್ಮಿಕರು ಸರಿಸಾಟಿಯಾಗಿ ಸೆಣಸಬೇಕು ಅಂತ ಹೇಳಿ ಅವರುಗಳಿಗೆ ಕೊಡುವಂಥ ಒಂದೊಂದು ಏನು ಬೆನಿಫಿಟ್ಸ್ ಇದೆ ಅದು ಎಲ್ರಿಗೂ ತಲುಪಬೇಕು, ಉದ್ಯೋಗದಾತರಿಗೂ ಸಹಾಯ ಆಗಬೇಕು, ಕಾರ್ಮಿಕರಿಗೂ ಸಹಾಯ ಆಗಬೇಕು. ಆ ರೀತಿ ಮಾಡೋದಕ್ಕೆ ಈ ಒಂದು ಇಪ್ಪತ್ತೆಂಟು ಕಾನೂನುಗಳನ್ನು ಕ್ರೋಢೀಕರಿಸಿ ನಾಲ್ಕು ಸಂಹಿತೆ ಅಂದರೆ labour ಕೋಡ್ ಅಂತ ಮಾಡಿದೆ. ಇದು ಪಾರ್ಲಿಮೆಂಟಲ್ಲೂ ಎರಡು ಸಾವಿರದ ಇಪ್ಪತ್ತರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅಂಗೀಕಾರ ಆಗಿದೆ. ಇದಕ್ಕೆ ರಾಷ್ಟ್ರಪತಿಗಳು ಅಂಗೀಕಾರ ನೀಡಿದ್ದಾರೆ. ಆದರೆ ಇದು ಜಾರಿಗೆ ಬರುವ ದಿನಾಂಕವನ್ನು ಸದ್ಯದಲ್ಲೇ ಹೇಳು ತಿಳಿಸುವುದಾಗಿ ಈಗ ಕೇಂದ್ರ ಸರ್ಕಾರ ಹೇಳಿದೆ. ಮೊಟ್ಟ ಮೊದಲನೇದಾಗಿ ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು. ಇದು ಈ ಕಾನೂನುಗಳು ಯಾಕೆ ಜಾರಿಯಾಗಿಲ್ಲ ಅನ್ನೋದಕ್ಕೆ ಇನ್ನೊಂದು ಕಾರಣ ಎಂದರೆ, ಇದು ರಾಷ್ಟ್ರವ್ಯಾಪಿ ಇದು ಬರೋದ್ರಿಂದ ಎಲ್ಲ ರಾಜ್ಯಗಳು ಕೂಡ ಅದಕ್ಕೆ ನಿಯಮಗಳನ್ನು ರೂಪಿಸಬೇಕಾಗುತ್ತೆ. ಕಾನೂನೇನೋ ಕೇಂದ್ರ ಸರ್ಕಾರದ್ದಾಗುತ್ತೆ, ಆದರೆ ಸ್ಥಳೀಯಕ್ಕೆ ಹೊಂದಿಕೊಂಡಂತೆ ನಿಯಮಗಳನ್ನು ರೂಪಿಸೋದಕ್ಕೆ ತಡವಾಗ್ತಾ ಇದೆ. ಆದರೆ ನಮ್ಮ ಕರ್ನಾಟಕ ಇದರಲ್ಲಿ ಒಂದು ಹೆಜ್ಜೆ ಮುಂದಿದೆ. ಈಗಾಗಲೇ ಮೂರು ಸಂಹಿತೆಗಳಿಗೆ ನಿಯಮಗಳನ್ನು ಸ ರೂಪಿಸಿದೆ. ಇನ್ನು ಒಂದರಲ್ಲಿ ಬಾಕಿ ಇದೆ, ಅದನ್ನು ಇಷ್ಟರಲ್ಲೇ ಕೈಗೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ. ಮೊದಲನೇದಾಗಿ ಈ ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೊಂದು ಕೇಂದ್ರ ಸರ್ಕಾರದ ಕಾನೂನು. ಇದು ವೇತನಕ್ಕೆ ಸಂಬಂಧಪಟ್ಟಿರುವಂಥ ನಾಲ್ಕು ಕಾನೂನುಗಳನ್ನು ಒಟ್ಟುಗೂಡಿಸಿ ಒಂದು ಕಾನೂನಾಗಿ ರೂಪಿಸಿದೆ. ಒಂದು ಮೊದಲನೇದಾಗಿ ಈಕ್ವಲ್ ರೆಮ್ಯುನರೇಷನ್ ಆ್ಯಕ್ಟ್ ಸಾವಿರದ ಒಂಬೈನೂರ ಎಪ್ಪತ್ತಾರು, ಮಿನಿಮಮ್ ವೇಜಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ನಲವತ್ತೆಂಟು, ಪೇಮೆಂಟ್ ಆಫ್ ಬೋನಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಪೇಮೆಂಟ್ ಆಫ್ ವೇಜಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ಮೂವತ್ತಾರು. ಈ ನಾಲ್ಕು ಕಾನೂನುಗಳನ್ನು ಒಟ್ಟುಗೂಡಿಸಿ ಒಂದಾಗಿ ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು ಅಂತ ಹೇಳಿ ಈಗ ಜಾರಿಗೆ ಬರ್ತಾ ಇದೆ. ಈ ಕಾ ನಾಲ್ಕು ಕಾನೂನುಗಳಲ್ಲಿ ವೇತನ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಒಂದು ಡೆಫಿನೇಷನ್ ಅನ್ನು ನೀಡಲಾಗಿತ್ತು. ಇದನ್ನೆಲ್ಲ ನಿವಾರಿಸಿ ಒಂದೇ ಡೆಫಿನೇಷನ್ ವೇತನ ಅಂದರೆ ಏನು ಅಂತ ಹೇಳಿ ಈ ಕಾನೂನಲ್ಲಿ ಹೇಳಲಾಗಿದೆ. ಜೊತೆಗೆ ಮತ್ತೊಂದು ಪ್ರಮುಖವಾದ ಅಂಶ ಅಂತ ಹೇಳಿದ್ರೆ, ಯಾವುದೇ ಉದ್ಯೋಗದಾತ ತನ್ನ ಕಾರ್ಮಿಕನಿಗೆ ಅಥವಾ ಕೆಲಸಗಾರನಿಗೆ ಸರಿಯಾದ ಸಮಯಕ್ಕೆ ವೇತನವನ್ನು ಪಾವತಿ ಮಾಡಲೇಬೇಕು. ಇಲ್ಲಿ ಈಗ ಏನು labour ಇನ್ಸ್ಪೆಕ್ಟರ್ ಅಂತ ಹೇಳ್ತಾರೆ, ಪ್ರತಿಯೊಂದು ಕಾರ್ಖಾನೆಗಳಿಗೂ ಭೇಟಿ ಕೊಡ್ತಾರೆ. ಅವ್ರಿಗೆ ಬರೀ ಇನ್ಸ್ಪೆಕ್ಟರ್ ಅಂತ ಕರೆಯಲ್ಲ. ಯಾಕೆಂತ ಹೇಳಿದ್ರೆ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರೆ ಅವರಿಗೆ ಒಂದು ರೀತಿಯ ಒಂದು ಬರೀ ಅಫೆನ್ಸ್ಗಳನ್ನ ಹುಡ್ಕೋದಷ್ಟೇ ಅವ್ರ ಕೆಲಸ ಆಗುತ್ತೆ. ಈ ಹೊಸ ಸಂಹಿತೆಯಲ್ಲಿ ಇನ್ಸ್ಪೆಕ್ಟರ್ನ ಫೆಸಿಲಿಟೇಟರ್ ಅಂತ ಹೇಳ್ತಾರೆ. ಹಾಗಾದರೆ ಉದ್ಯೋಗದಾತರಿಗೂ ಸರ್ಕಾರಕ್ಕೂ ಮತ್ತು ಕಾರ್ಮಿಕರಿಗೂ ಒಂದು ಕೊಂಡಿಯಾಗಿ ಈತ ಕೆಲಸವನ್ನು ಮಾಡಬೇಕಾಗುತ್ತೆ. ಈತ ಕೇವಲ ತನ್ನ ಕೆಲಸವನ್ನು ಸರ್ಕಾರಿ ಕಚೇರಿಯಲ್ಲೇ ಕೂತ್ಕೊಳ್ಳೋದಲ್ಲ, ಎಲ್ಲ ಕೆಳಗಡೆಗಳಿಗೂ ಹೋಗಿ ಎಲ್ಲ ಕಾರ್ಮಿಕರಿಗೂ ಏನೇನು ಅವರಿಗೆ ಬೆನಿಫಿಟ್ಸ್ ಇದೆ ಅವನ್ನೆಲ್ಲ ಅವರ ತಿಳಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಈಗ ಜೊತೆಗೆ ಈಗ ವೇತನ ಅಂತ ಹೇಳಿದ ತಕ್ಷಣ ಎಲ್ಲದರಲ್ಲೂ ಒಂದು ಎಕ್ಸಾರ್ಬಿಟೆಂಟ್ ಅಂದರೆ ಹೆಚ್ಚು ತಾರತಮ್ಯ ತೋರಿಸುವಂಥ ವೇತನವನ್ನು ನೀಡೋದಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿ ಉದ್ಯೋಗದಾತರು ಬಂಡವಾಳವನ್ನು ಹಾಕೋದಕ್ಕೆ ಹಿಂಜರಿತಾರೆ. ಅದರಲ್ಲೂ ಕೂಡ ಈ ವೇತನ ಕಾಯ್ದೆ ಅವರ ಗಮನವನ್ನು ಇಟ್ಟುಕೊಂಡು ಮಾಡಲಾಗಿದೆ. ಈಗ ಇದರಲ್ಲಿ ಮೂರು ಡೆಫಿನೇಷನನ್ನು ಬಹಳ ಪ್ರಮುಖವಾಗಿದೆ. ಎಸ್ಟಾಬ್ಲಿಷ್ಮೆಂಟ್ ಅಂದರೆ ಉದ್ಯೋಗದಾತ ಏನು ಅಂತ ಹೇಳಿದ್ರೆ, ಹಲವಾರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ನಾಲ್ಕು ಕಾನೂನುಗಳು ಏನು ಆಗಲೇ ಹೇಳಿದ್ದೆ ಅದರಲ್ಲಿ ಇರುವಂಥ ಕಾ ಎಲ್ಲವನ್ನು ತೆಗೆದುಹಾಕಿ ಎಲ್ಲಿ ಒಂದು ಕೈಗಾರಿಕೆ ಅಥವಾ ವ್ಯಾಪಾರ ಇಲ್ಲದೇ ಇದ್ದರೆ ಒಂದು ಉತ್ಪಾದನಾ ಕೇಂದ್ರ ಇದ್ದಂಥ ಸ್ಥಳದ ಇದರಲ್ಲಿ ಅದನ್ನು ಎಸ್ಟಾಬ್ಲಿಷ್ಮೆಂಟ್ ಅಂದರೆ ಉದ್ಯೋಗದಾತ ಸ್ಥಳ ಅಂತ ಕರೀತಾರೆ. ಇದರಲ್ಲಿ ಇನ್ನೊಂದು ಮಹತ್ವದ ಅಂಶ ಅಂದರೆ ಸರ್ಕಾರಿ ಸಂಸ್ಥೆಗಳು ಸೇರಿಕೊಳ್ಳುತ್ತವೆ. ಹಿಂದೆ ಎಲ್ಲ ಬರೀ ಎಂಪ್ಲಾಯಿ ಇದ್ದರೆ ಕಾರ್ಮಿಕ ಅಂತ ಇತ್ತು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಉದ್ಯೋಗದಾತ ತನ್ನಲ್ಲಿ ಸೇರಿಸ್ಕೊಂಡ ಒಬ್ಬ ಸ್ಕಿಲ್ಡ್ ಆಗಲಿ, ಸೆಮಿ ಸ್ಕಿಲ್ಡ್ ಆಗಲಿ, ಅಥವಾ ಇದ್ಯಾವುದೇ ಒಂದು ತನ್ನ ಕಂಪನಿಯಲ್ಲಿ ಕೆಲಸ ಮಾಡುವಂಥವರಿಗೆ ಕಾರ್ಮಿಕ ಅಂತ ಕರೀತಾ ಇದ್ರು. ಈಗ ವರ್ಕರ್ ಅನ್ನೋ ಡೆಫಿನೇಷನ್ನು ಸೇರಿಸಿದ್ದಾರೆ. ಒಬ್ಬ ಅಪ್ರೆಂಟಿಸನ್ನು ಬಿಟ್ಟು ಯಾವುದೇ ಒಂದು ಕಾರ್ಖಾನೆಯಲ್ಲಾಗಲಿ, ಉದ್ಯೋಗ ನೀಡುವ ಸ್ಥಳದಲ್ಲಾಗಲಿ, ಒಂದು ದೈಹಿಕವಾಗಿ ಮಾಡುವಂಥ ಕೆಲಸದಾಗಲಿ, ಸ್ಕಿಲ್ಡು, ಅನ್ಸ್ಕಿಲ್ಡು, ಟೆಕ್ನಿಕಲ್ಲು, ಯಾವುದೇ ಒಂದು ಕ್ಲರಿಕಲ್ ವರ್ಕು, ಸೂಪರ್ವೈಸರಿ ವರ್ಕು, ಇವರನ್ನೆಲ್ಲ ಮಾಡೋದರಲ್ಲಿ ಅಂಥವರನ್ನು ಕಾರ್ಮಿಕ ಅಂತ ಕರೆಯೋದಲ್ಲ, ಕೆಲಸಗಾರ ಅಂತ ಕರೀತಾರೆ, ವರ್ಕರ್ ಅಂತ ಕರೀತಾರೆ. ಜೊತೆಗೆ ಈ ಕಾರ್ಮಿಕರ ಡೆಫಿನೇಷನ್ನಲ್ಲಿ ಹೊಸದಾಗಿ ಈಗ ಹೆಚ್ಚು ಸಂಬಳ ಬರ್ತಾರೆ ಅಂತವರು, ಆಡಳಿತದ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತವರು ಬರ್ತಾ ಇರಲಿಲ್ಲ, ಇಲ್ಲಿ ಅವರನ್ನು ಕೂಡ ಸೇರಿಸಲಾಗಿದೆ. ಈಗ ಎಂಪ್ಲಾಯರ್ ಅಂತ ಹೇಳಿದ್ರೆ ನೇರವಾಗಿ ಅವರು ಕೆಲಸಗಾರನ ಸೇರಿಸ್ಕೋಬೋದು, ಅಥವಾ ಈ ಕಾಂಟ್ರಾಕ್ಟ್ ಲೇಬರರ್ಸ್ ಅಂತ ಇದೆಲ್ಲ ಅವರ ಮುಖಾಂತರ ಕೂಡ ಸೇರಿಸ್ಕೋಬೋದು. ಅವರು ಒಬ್ಬನ್ನೇ ಸೇರಿಸ್ಕೋಬೋದು, ಇಲ್ಲ ಹತ್ತು ಹಲವಾರು ಜನರನ್ನು ಸೇರಿಸ್ಕೋಬೋದು. ಆದರೆ ಈ ಎಂಪ್ಲಾಯರ್, ಮೂಲ ಎಂಪ್ಲಾಯರ್ ಎಲ್ಲಿ ಅವರು ಕೆಲಸ ಮಾಡ್ತಾರೆ ಅವರೇ ಆ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗಳಿಗೂ ಉದ್ಯೋಗದಾತನಾಗ್ತಾರೆ. ಈಗ ಉದ್ಯೋಗದಾತ ಯಾವುದೋ ಒಂದು ಕಂಪನಿ ಇರುತ್ತೆ, ಅಂಥ ಸಂದರ್ಭದಲ್ಲಿ ಮ್ಯಾನೇಜರೇ ಉದ್ಯೋಗದಾತರಾಗ್ತಾರೆ. ಇವ್ರುಗಳು ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಸಂದರ್ಭದಲ್ಲಿ ಇವರಿಗೆ ತೊಂದರೆ ಆದಾಗ ಆ ಸ್ಥಳೀಯವಾಗಿ ಯಾರು ಹೆಡ್ ಇರ್ತಾರೆ ಅವರನ್ನೇ ಅವರು ಸಂಪರ್ಕ ಮಾಡಬೇಕಾಗತ್ತೆ. ವೇತನ ಅಂದರೆ ಏನು ಅದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಬೇಸಿಕ್ ಪೇ ಅದರಲ್ಲಿ ಕೊಟ್ಟಿರಬೇಕು ಅವರು. ಬೇಸಿಕ್ ಪೇ ಎಷ್ಟು ಕೊಡ್ತೀನಿ, ಡಿಯರ್ನೆಸ್ ಅಲೋವೆನ್ಸ್ ಅಂದರೆ ತುಟ್ಟಿ ಭತ್ಯೆ ಎಷ್ಟು ಕೊಡ್ತೀನಿ, ಆತನನ್ನು ಇಟ್ಕೊಳ್ಳೋಕ್ಕೆ ರಿಟೈನಿಂಗ್ ಅಲೋವೆನ್ಸ್ ಅಂತ ಕೆಲವು ಕಡೆ ಕೊಡ್ತಾರೆ, ಅದನ್ನು ಕೊಡೋದು ಇಷ್ಟೇ ವೇತನ. ಆದರೆ ಬೋನಸ್ ಆಗಲಿ, ಪಿ ಎಫ್ ಕಾಂಟ್ರಿಬ್ಯೂಷನ್ ಆಗಲಿ, ನಿಮ್ಮ ಓಡಾಟದ ಖರ್ಚಾಗಲಿ, ಮನೆ ಬಾಡಿಗೆ ಆಗಲಿ, ಓವರ್ ಟೈಮ್ ಆಗಲಿ, ಇದ್ಯಾವುದು ಇದರಲ್ಲಿ ಸೇರ್ಕೊಳ್ಳೋದಿಲ್ಲ. ನಮಗೆ ಏನೋ ಈ ವೇತನ ಸಮಿತಿಯಲ್ಲಿ ತಿಳಿಸಿರುವಂತೆ ಏನೋ ತೊಂದರೆ ಆಯ್ತಪ್ಪ, ಯಾರನ್ನು ನಾವು ಕಾಣಬೇಕು, ಒಂದು ಅಪ್ರಾಪ್ರಿಯೇಟ್ ಗೌರ್ನಮೆಂಟ್ ಅಂತ ಇರುತ್ತೆ, ಅವರೇ ಅದಕ್ಕೆ ಮೂಲ ಕಾರಣ ಇರ್ತಾರೆ. ನಿಮ್ಮ ಯಾವುದೇ ಒಂದು ತೊಂದರೆಗೂ ಅವರನ್ನೇ ಕಾಣಬೇಕಾಗತ್ತೆ. ಯಾವುದೇ ಒಂದು ಈಗ ರೈಲ್ವೇಸ್ನಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ತೊಗೋತಾರೆ, ಮೈನ್ಸ್ಗಳನ್ನು ತೊಗೋತಾರೆ, ಈಗ ಇನ್ಶೂರೆನ್ಸ್ ಕಂಪನಿಗಳಲ್ಲೂ ಈ ಇನ್ಶೂರೆನ್ಸ್ ಏಜೆಂಟ್ಸ್ಗಳಿರ್ತಾರೆ, ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ಇರ್ತಾರೆ. ಯಾವುದಾದ್ರೂ ಈಗ ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟಿಂದ ಮಾಡಿರುವಂಥದ್ದಾಗಲಿ ಅವ್ರುಗಳಿಗೂ ಕೂಡ ಈ ಕಾನೂನನ್ನು ಅನ್ವಯ ಆಗುತ್ತೆ. ಯಾವುದೇ ಒಂದು ರಾಜ್ಯ ಸರ್ಕಾರಗಳು ಇದರಲ್ಲೇ ಆಗಲಿ, ಲೋಕಲ್ ಅಥಾರಿಟೀಸ್ ಅಂತಾರೆ. ಈಗ ಒಂದು ಮುನ್ಸಿಪಾಲ್ಟಿನಲ್ಲಿ ಒಂದು ಯಾವುದೋ ಒಂದು ಟೆಂಡರ್ ಕೊಡ್ತಾರೆ, ಈ ಕಸ ಗುಡಿಸೋರದ್ದಾಗಲಿ ಇಲ್ಲ ಬೇರೆ ರಸ್ತೆ ಕ್ಲೀನ್ ಮಾಡೋರು, ಅಂಥವ್ರಿಗೂ ಕೂಡ ಈ ಕಾನೂನು ಅಪ್ಲೈ ಆಗುತ್ತೆ. ಇಲ್ಲಿ ಒಂದು ಕನಿಷ್ಠ ವೇತನ ಅಂಥೇಳಿ ಈ ಇಷ್ಟು ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತ ಹಿಂದೆ ಇತ್ತು. ಆ ಹಿಂದೆ ಮಿನಿಮಮ್ ವೇಜಸ್ ಆ್ಯಕ್ಟ್ ಪ್ರಕಾರ ಸರ್ಕಾರ ಒಂದು ನಿಗದಿತ ವೇತನವನ್ನು ನಿಗದಿಪಡಿಸ್ತಾ ಇತ್ತು. ರಾಜ್ಯ ಸರ್ಕಾರಗಳು ತನ್ನದೇ ಆದ ಒಂದು ಅಲ್ಲಿಯ ಸ್ಥಳೀಯಕ್ಕೆ ಗುಣಗಳಿಗೆ ಅನುಗುಣವಾಗಿ, ಅಲ್ಲಿಯ ಕೆಲಸಗಾರರಿಗೆ ಅನುಗುಣವಾಗಿ ಅಂತಹ ಕನಿಷ್ಠ ವೇತನವನ್ನು ನಿಗದಿಪಡಿಸ್ತಾ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರವೇ ಒಂದು ಫ್ಲೋರ್ ವೇಜ್ ಅಂತ ಹೇಳಿ ನಿರ್ಧರಿಸುತ್ತೆ. ಆ ಫ್ಲೋರ್ ವೇಜ್ಗಿಂತ ಕಡಿಮೆ ದೇಶದ ಯಾವುದೇ ಭಾಗದಲ್ಲೂ ಕೊಡೋ ಹಾಗಿಲ್ಲ. ಇಲ್ಲಿ ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಕನಿಷ್ಠ ವೇತನ ಏನು ಅನ್ನೋದನ್ನು ನೋಡಬೇಕಾಯ್ತು. ಡೊಮೆಸ್ಟಿಕ್ ಹೆಲ್ಪರ್ಸ್ ಅಂತ ಹೇಳಿ ಮನೇಲಿ ಕೆಲಸ ಮಾಡೋವಂಥ ಜನ ಎರಡು ಸಾವಿರ ಕೊಡ್ತೀವಿ, ಮೂರು ಸಾವಿರ ಕೊಡ್ತೀವಿ, ಹೀಗೆಲ್ಲ ಇರುತ್ತೆ. ಆದರೆ ಅಲ್ಲೂ ವಿವಿಧ ರೀತಿಯಲ್ಲಿ ಬೈಫರ್ಕೇಷನ್ ಮಾಡಿ ಮನೆಯಲ್ಲಿ ಒರೆಸೋದು, ಕ್ಲೀನ್ ಮಾಡೋದು, ತರಕಾರಿ ಹೆಚ್ಚೋದು, ಅಡುಗೆ ಮನೆ ಕೆಲಸ ನೋಡ್ಕೊಳ್ಳೋದು, ಮತ್ತು ಬ ಅಡುಗೆ ಮನೆ ಜೊತೆಗೆ ಹೊರಗಡೆಯೂ ಕೆಲಸ ಮಾಡೋದಕ್ಕೆ, ಮನೆಯ ಸ ಕ್ಲೀನ್ ಮಾಡೋದಕ್ಕೆ ಪ್ರತಿ ದಿನಗೂಲಿ ಏಳ್ನೂರ ಇಪ್ಪತ್ತೈದು ರೂಪಾಯಿ ಇದೆ. ತಿಂಗಳಿಗೆ ಒಬ್ಬ ಪ್ರತಿಯೊಂದು ಡೊಮೆಸ್ಟಿಕ್ ಹೆಲ್ಪ್ಗೆ ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಕೊಡಬೇಕಾಗತ್ತೆ. ಇನ್ನೊಂದು, ಈಗ ಸ್ಕಿಲ್ಡ್ ವರ್ಕರ್ಸ್ ಅಂತ ಇರ್ತಾರೆ ಈ ಇದರಲ್ಲಿ, ಇಲ್ಲಿ ನಮ್ಮ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟಲ್ಲಿ, ಅಂಥವರಿಗೆ ಕನಿಷ್ಠ ವೇತನ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೊಂದು ರೂಪಾಯಿ ನೀಡಲೇಬೇಕಾಗತ್ತೆ. ಸೆಮಿ ಸ್ಕಿಲ್ಡ್ ವರ್ಕರ್ಸ್ ಆದರೆ ಹದಿನಾರು ಸಾವಿರದ ಇನ್ನೂರ ಅರವತ್ತೈದು ರೂಪಾಯಿ ಕೊಡಬೇಕಾಗತ್ತೆ. ಈಗ ಹಾಸ್ಪಿಟಲ್ಸ್ಗಳು ಎಲ್ಲದರಲ್ಲೂ ಇದ್ದಾಗ ಹಾಸ್ಪಿಟಲ್ಸ್ಗಳಿಗೆ ಬಂದಾಗ maternity homes, nursing homes, clinics, ಈ ಡಿ ಅಡಿಕ್ಷನ್ ಸೆಂಟರ್ಸು ಇದರಲ್ಲೆಲ್ಲ ಇದ್ದಾಗ ಇಲ್ಲಿ ಡಾಕ್ಟ್ರುಗಳಿಗೆ ಜೂನಿಯರ್ ಡಾಕ್ಟರ್ಸ್ ಇರ್ಬೋದು, ಆಯುರ್ವೇದಿಕ್ ಡಾಕ್ಟ್ರ್ ಇರ್ಬೋದು, ಹೋಮಿಯೋಪತಿ ಡಾಕ್ಟ್ರ್ ಇರ್ಬೋದು, ಅವರಿಗೆ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಪ್ರತಿ ಮಾಹೆಯ ವೇತನವನ್ನು ನೀಡಲೇಬೇಕಾಗುತ್ತೆ. ಈಗ ಡಿಪ್ಲೊಮೊ ಆಯುರ್ವೇದಿಕಲ್ಲಿ ಮಾಡಿದರೆ ಅವ್ರಿಗೂ ಕೂಡ ಇಪ್ಪತ್ತ ಸಾವಿರದ ಐನೂರು ರೂಪಾಯಿ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಹಲವಾರು ರೀತಿಯಾಗಿ ಮಿನಿಮಮ್ ವೇಜ್ ಫಿಕ್ಸ್ ಆಗಿದೆ. ಅದನ್ನು ತಗೋಬೇಕಾದ್ದು ನಮ್ಮ ಜನಗಳ ಕಾರ್ಮಿಕರಿಗೆ ಏನಿದ್ದಾರೆ ಕೆಲಸ ಮಾಡೋರು ಅವರದ್ದೆಲ್ಲ ಕರ್ತವ್ಯ ಆಗಿದೆ, ಅವರುಗಳು ಮಾಡೋದಿಲ್ಲ. ಉದಾಹರಣೆಗೆ ಈಗ ಸ್ಕಿಲ್ಡ್ ವರ್ಕರ್ ಸೆಕ್ಯೂರಿಟಿ ಗಾರ್ಡ್ಸ್ ಅಂತ ಇರ್ತಾರೆ, ಸೆಕ್ಯೂರಿಟಿ ಆಫೀಸರ್ಸ್ ಆಯಿತು, ಫೀಲ್ಡ್ ಆಫೀಸರ್ಸು, ಅವ್ರುಗಳೆಲ್ಲ ಸ್ಕಿಲ್ಡ್ ವರ್ಕರ್ ಅಂತ ತೊಗೊಂಡಾಗ ಅವ್ರಿಗೆ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕಾಗಿದೆ ಈ ಕಾನೂನಿನ ಪ್ರಕಾರ. ಇನ್ನು ಬೇರೆ ರೀತಿಯಲ್ಲಿ ನೋಡೋದಾದರೆ ಕೃಷಿದಲ್ಲಿ ನೋಡೋದಾದರೆ ಕೃಷಿ ಕೆಲಸಗಾರರಿಗೆ ಇಲ್ಲಿ ಗಂಡು ಹೆಣ್ಣಿಗೆ ಭೇದ ಭಾವ ಇಲ್ಲ, ಇಬ್ಬರಿಗೂ ಒಂದೇ ರೀತಿಯ ವೇತನವನ್ನು ನೀಡಬೇಕಾಗತ್ತೆ. ಈಗ ಕೃಷಿಯಲ್ಲಿ ಮಾಡಬೇಕಾದ್ರೆ ಅಲ್ಲೂ ಹಲವಾರು ರೀತಿಯ ಕೆಲಸಗಳಿರುತ್ತೆ. ಈಗ ಕಳೆ ಕೀಳೋದಾಯಿತು, ಗಿಡ ಇದು ಕಳೆ ನೆಡೋದಾಯಿತು, ಇಲ್ಲ ಉಳುಮೆ ಮಾಡೋದಾಯಿತು, ಇಂಥದ್ರಲ್ಲೆಲ್ಲ ದಿನಕ್ಕೆ ನಾನ್ನೂರ ಎಂಬತ್ತೈದು ರೂಪಾಯಿ ಕನಿಷ್ಠ ವೇತನವನ್ನು ಕೊಡಲೇಬೇಕು. ಜೊತೆಗೆ ಇಲ್ಲಿ ಕೃಷಿ ಅಂತ ಹೇಳಿದ್ರೆ ಬರೀ ಕೆಲವೇ ಇದಕ್ಕೆ ಇದಾಗಲ್ಲ. ಉದಾಹರಣೆಗೆ ಈಗ ನಮ್ಮ ಆಲೆಮನೆಗಳಿರುತ್ತೆ, ಅಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ಐದು ರೂಪಾಯಿ ದಿನಗೂಲಿ ಕೊಡಲೇಬೇಕಾಗತ್ತೆ. ಇನ್ನು ಹೋಟೆಲ್ ಹೋಟೆಲ್ನಲ್ಲಿ ಕೆಲಸ ಮಾಡೋರ ಕಾರ್ಮಿಕರ ಸ್ಥಿತಿಯಂತೂ ಬಹಳ ಶೋಚನೀಯವಾಗಿರುತ್ತೆ. ಕುಕ್ ಆಗ್ಬೋದು, sweet maker, supervisor, kitchen supervisor ಇಂಥವ್ರುಗಳಿಗೆಲ್ಲ ದಿನಕ್ಕೆ ಏಳ್ನೂರು ರೂಪಾಯಿ ಮೂರು ರೂಪಾಯಿ ಕೊಡಬೇಕು. ಇಲ್ಲ ಈಗ ದೋಸಾ ಬೇಕರು, ಚಪಾತಿ ಬೇಕರು ಇಂಥವ್ರಿಗೆ ಆರುನೂರ ಎಪ್ಪತ್ತು ರೂಪಾಯಿ ಕೊಡಬೇಕು. ರೂಮ್ ಬಾಯ್ಗಳು, ಅಸಿಸ್ಟೆಂಟ್ಗಳು, ಕಾಫಿ ಬೇಕರ್ಗಳು ಇವರುಗಳಿಗೆ ಆರುನೂರ ಐವತ್ತು ರೂಪಾಯಿ ಕೊಡಬೇಕಾಗತ್ತೆ. ಆದರೆ ಇವತ್ತಿನ ಹೋಟೆಲಿನ ನೌಕರರ ಪರಿಸ್ಥಿತಿ ಹೇಳಲಾರದೆ ಇರುವಂಥ ಸ್ಥಿತಿಯಾಗಿರೋದ್ರಿಂದ ಈ ಹೊಸ ವೇತನದಲ್ಲಿ ಮತ್ತೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ಎಲ್ಲ ಇಂಡಸ್ಟ್ರಿಗಳು ಯಾರ್ಯಾರು ರಿಜಿಸ್ಟರ್ ಮಾಡಿಸ್ಕೋತಾರೆ ಅವ್ರುಗಳೆಲ್ಲ ಪ್ರತಿ ಮಾಹೆಯನ ಇಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರೆ, ಇಷ್ಟು ಜನ ಇಷ್ಟು ಕೆಲಸ ಮಾಡಿದ್ದಾರೆ, ಇಷ್ಟು ಗಂಟೆಗಳ ಕಾಲ ಕೆಲಸ ಮಾಡಿದ್ದಾರೆ, ಇವರಿಗೆ ಇಷ್ಟು ವೇತನವನ್ನು ನೀಡಿದ್ದೀವಿ ಅಂತ ಹೇಳಿ ಪ್ರತಿ ತಿಂಗಳು ಕೂಡ ರಿಟರ್ನನ್ನು ಅಪ್ರಾಪ್ರಿಯೇಟ್ ಗೌರ್ಮೆಂಟ್ಗೆ ಸಲ್ಲಿಸಬೇಕಾಗತ್ತೆ. ಇದೆಲ್ಲ ಮಾಡಿದಾಗ ಆ ಕಾರ್ಮಿಕರ ಸ್ಥಿತಿ ಸುಧಾರಿಸಬಹುದು ಅನ್ನೋ ಒಂದೇ ಒಂದು ನಂಬಿಕೆ ಸರ್ಕಾರ ಇಟ್ಕೊಂಡಿದೆ. ಈಗ ಇನ್ನೂ ಒಂದು ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಈಗ ಪ್ರತಿ ವರ್ಷಕ್ಕೂ ವೇತನ ಪರಿಷ್ಕರಣೆ ಆಗ್ತಾ ಇದೆ ಅಂತೆ. ಮೊದಲನೇ ಏಪ್ರಿಲಿಂದ ತರ್ಟಿ ಫಸ್ಟ್ ಮಾರ್ಚ್ವರೆಗೂ ಇದು ಮಾಡ್ತಾ ಇರ್ತಾರೆ. ಇನ್ನು ಮುಂದೆ ಪ್ರತಿ ಐದು ವರ್ಷಕ್ಕೊಮ್ಮೆ ಅದು ಮಾರ್ಪಾಡಾಗ್ತಾ ಇರುತ್ತೆ. ಈಗ ಯಾವುದೇ ಒಂದು ರೀತಿಯಾಗಿ ಇನ್ಫ್ಲೇಷನ್ ನೋಡಿಕೊಂಡು ಆರು ತಿಂಗಳಿಗೊಮ್ಮೆ ಫಸ್ಟ್ ಏಪ್ರಿಲ್ಗೆ ಮತ್ತು ಫಸ್ಟ್ ಅಕ್ಟೋಬರ್ಗೆ ಏನು ತುಟ್ಟಿ ಭತ್ಯೆಯನ್ನು ನೀಡಬೇಕಾಗತ್ತೆ, ಅದನ್ನು ಕೂಡ ಸರ್ಕಾರವೇ ಇದಾಗತ್ತೆ. ಇವತ್ತಿನ ತುಟ್ಟಿ ಭತ್ಯದ ಪ್ರಕಾರ ತೆಗೆದುಕೊಂಡಾಗ ಅವರಿಗೆ ನೀಡುವಂಥ ಏನು ವೇತನ ಇದೆ ಯಾವುದೇ ರೀತಿಯಲ್ಲೂ ಅವರ ಜೀವನಕ್ಕೆ ತೊಂದರೆ ಮಾಡೋದಿಲ್ಲ ಅನ್ನೋ ಭಾವನೆಯನ್ನು ಸರ್ಕಾರ ಇಟ್ಕೊಂಡಿದೆ. ದಿನ ಕೂಲಿಯಾಗಿ ನೀವು ನೇಮಕ ಮಾಡಿಕೊಂಡಾಗ ಅವರ ಶಿಫ್ಟ್ ಮುಗಿದ ತಕ್ಷಣ ಅವರಿಗೆ ವೇತನವನ್ನು ನೀಡಿ ಕೊಟ್ಬಿಡಬೇಕು. ವಾರಕ್ಕೊಮ್ಮೆ ಅಂತ ನೀವು ಅವರನ್ನು ಗುತ್ತಿಗೆ ಮುಖಾಂತರ ತಗೊಂಡಾಗ ಕೊನೆಯ ಕೆಲಸದ ದಿನದ ಕೊನೆಯ ಕ್ಷ ಗಳಿಗೆಯಲ್ಲಿ ಅದನ್ನು ಕೊಡಬೇಕಾಗತ್ತೆ. ಈ ರೀತಿ ಹದಿನೈದು ದಿನಕ್ಕೆ ನೀವು ಮಾಡಿಕೊಂಡ್ರೆ ಹದಿನೈದೇ ದಿನ ಅವರಿಗೆ ವೇತನವನ್ನು ಕೊಡಬೇಕಾಗತ್ತೆ. ತಿಂಗಳಿಗಾದಾಗ ತಿಂಗಳು ಕಳೆದ ನಂತರ ಏಳು ದಿನಗಳಲ್ಲಿ ಒಳಗಡೆ ಅವರಿಗೆ ವೇತನವನ್ನು ನೀಡಬೇಕಾಗತ್ತೆ. ಈ ವೇತನ ಸಂಹಿತೆ ಕೇವಲ ಒಂದು ಸಂಹಿತೆಯಾಗಿ ಪುಸ್ತಕದಲ್ಲೇ ಉಳಿಯದೆ ಕಾರ್ಮಿಕರಿಗೆ ಇದೊಂದು ಬಹಳ ಸೂಕ್ತವಾದ ಇದು. ಇಲ್ಲಿ ಯಾವುದೇ ಒಂದು ಗಂಡು ಹೆಣ್ಣಿನ ಭೇದವಿಲ್ಲ. ಎಲ್ಲೂ ಕೂಡ ಯಾರಿಗೆ ಕೊಡಬೇಕಾಗಿದೆ ಸಂಬಳ ಗಂಡಸಿಗೂ ಅಷ್ಟೇ ಹೆಂಗಸಿಗೂ ಅಷ್ಟೇ. ಯಾಕೆ ದುಡಿಮೆ ಒಂದೇ ಇದೆ. ಅದಕ್ಕೋಸ್ಕರ ಈ ವೇತನ ಸಂಹಿತೆ ಜಾರಿಗೆ ಬರ್ತಾ ಇದೆ. ಅದು ಇಷ್ಟರಲ್ಲೇ ಬರ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಾವು ತಿಳ್ಕೋಬೇಕಾದದ್ದು ಅವಶ್ಯಕತೆ ಇದೆ.
ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು, ಕರ್ನಾಟಕ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ಈ ಕುರಿತ ಹಾಗೆ ಕಾನೂನಾತ್ಮಕ ಮಾಹಿತಿಯನ್ನ ಇದುವರೆಗೂ ನಿಮಗೆ ನೀಡಿದವರು ವಕೀಲರಾದಂಥ ಜಿ ಆರ್ ಪ್ರಕಾಶ್. ಇದರೊಂದಿಗೆ ಇವತ್ತಿನ ಕಾರ್ಮಿಕರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.